ನಮಸ್ಕಾರ. ನೋಡಿ, ಸರ್ಕಾರಿ ನಕಾಸ ರೋಡು ಮೂವತ್ತ್ಮೂರು ಅಡಿ ಈ ರಸ್ತೆಗೆ ಹೊಂದ್ಕೊಂಡಂತೆ ಇಪ್ಪತ್ತು ಕುಂಟೆ ಒಂದು ಖಾಲಿ ಲ್ಯಾಂಡ್ ಇದೆ. ತೋರಿಸ್ತೀನಿ ನೋಡಿ. ನೋಡಿ, ಏನು ಉಳುಮೆ ಮಾಡಿದ್ದಾರೆ ನೋಡಿ, ಇದೇ ಜಾಗ ನೋಡಿ. ಆ ಮರಗಳೇನು ಕಾಣ್ತೈತೆ ಅಲ್ಲಿ ತನಕ ಇಪ್ಪತ್ತು ಕುಂಟೆ ಬರುತ್ತೆ ಇದು ಉಳುಮೆ ಮಾಡಿರೋದು. ವೆಸ್ಟ್ ಫೇಸ್ ಬರುತ್ತೆ. ರಸ್ತೆಗೆ ಸುಮಾರು ಅರವತ್ತೈದು ಅಡಿಗಳು ಬರ್ತದೆ. ವಿಲೇಜ್ ಬಂದು ಒಂದು ಆರುನೂರಿಂದ ಏಳ್ನೂರು ಮೀಟ್ರ್ ವಿಲೇಜ್ ಇದೆ. ಟಾರ್ ರೋಡ್ ಬಂದು ಟಾರ್ ರೋಡ್ ಬಂದು ಕೇವಲ ಒಂದು ಇನ್ನೂರೈವತ್ತು ಮೀಟ್ರಲ್ಲಿದೆ. ಬಸ್ ರೂಟು ಇನ್ನೂರೈವತ್ತು ಮೀಟ್ರಲ್ಲಿ ಬಸ್ ಸ್ಟಾಪ್ ಇದೆ ನೋಡಿ. ಅಕ್ಕಪಕ್ಕ ಹಚ್ಚ ಹಸಿರಿಂದ ಕೂಡಿರುವಂಥ ಈ ಲ್ಯಾಂಡು ನೀರಾವರಿ ಪ್ರದೇಶ ಇದು. ಚಾನಲ್ ವಾಟ್ರ್ ಕೂಡ ಆಗುತ್ತೆ ಇಲ್ಲಿ. ಕಾವೇರಿ ನೀರು ಕೂಡ ಸರಬರಾಗುತ್ತೆ. ಜೊತೆಗೆ ಇವರು ಪಕ್ಕದ ಈ ಲ್ಯಾಂಡ್ನವರು ಪಕ್ಕದಿಂದ ಪೈಪ್ಲೈನ್ ಕೂಡ ಮಾಡ್ಕೊಂಡಿದ್ದಾರೆ. ನೀವೇನ ನೀವೇನಾದರೂ ಬೋರ್ವೆಲ್ ಹಾಕ್ಕೊಂಡ್ರೆ ನೋಡಿ, ಈ ಲ್ಯಾಂಡಲ್ಲೇ ಲೆವೆನ್ ಕೆ ವಿ ವಿದ್ಯುತ್ ಕಂಬ ಆದೋಗಿದೆ ನೋಡಿ. ಬೆಂಗಳೂರಿಂದ ಎಂಬತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಈಗ ಗದ್ದೆ ಮಾಡೋಕ್ಕೆ ಇದು ಭತ್ತ ನಾಟಿ ಮಾಡ ಹಾಕೋಕ್ಕೆ ಇದು ಮಾಡಿದ್ದಾರೆ, ಎಲ್ಲ ಉಳುಮೆ ಮಾಡಿ ಬಿಟ್ಟಿದ್ದಾರೆ. ಈ ಭೂಮಿಲಿ ತೆಂಗು, ಅಡಿಕೆ, ಭತ್ತ, ಕಬ್ಬು, ರಾಗಿ ಇನ್ನಿತರ ಯಾವುದೇ ಬೇಕಾದ್ರೂ ಬೆಳೆ ಬೆಳಿಬೋದು ಇಲ್ಲಿ. ಟೂ not nine N ಎಚ್ಚಿಂದ ಕೇವಲ ಒಂದು ಐದು ಕಿಲೋಮೀಟ್ರಲ್ಲಿರುವಂಥ ಜಾಗ ಇದು. Two nought nine N H ಇಂದ ಐದು ಕಿಲೋಮೀಟ್ರಲ್ಲಿದೆ. Maddur to sorry Halagur to K M Doddi ರಸ್ತೆಯಿಂದ ಕೇವಲ ಒಂದೂವರೆ ಕಿಲೋಮೀಟ್ರಲ್ಲಿರುವಂಥ ಈ ಜಾಗ. ಹಲಗೂರಿಂದ ಸುಮಾರು ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಮಳವಳ್ಳಿಯಿಂದ ಸುಮಾರು ಹದಿನಾಲ್ಕು ಕಿಲೋಮೀಟ್ರಲ್ಲಿದೆ. ಕೆ ಎಮ್ ದೊಡ್ಡಿಯಿಂದ ಒಂದು ಹದಿಮೂರು ಕಿಲೋಮೀಟ್ರಲ್ಲಿದೆ. General land, legal paper, direct register ಇದೆ. ಸಿಂಗಲ್ ಪಾಣಿ ಇದೆ. ನಮಸ್ಕಾರ.